ಎನ್ಎನ್ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಸಂಗೀತ ಕುಂಬಾರ್.
ಹತ್ಯೆಯನ್ನು ಖಂಡಿಸಿ ಜಿಲ್ಲಾಧಿಕಾರಿಗಳ ಮುಖಾಂತರ ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಲು ಈ ಒಂದು ಪ್ರತಿಭಟನೆ ಮುಖಾಂತರ ನಾವು ಹೊರಟಿದ್ದೇವೆ. ಮೊನ್ನೆ ನಡೆದಂತಹ ಒಂದು ನೇಹಾ ಹಿರೇಮಠ, ನಮ್ಮ ಸಹೋದರಿ ನೇಹಾ ಹಿರೇಮಠ ಇವರ ಹತ್ಯೆ ಖಂಡನೀಯ ವಿಷಯ. ಇದು ಯಾವುದೇ ಸಮಾಜ ಮಾನವೀಯತೆಯಿಂದ ಮಾನವ ಸಮಾಜಕ್ಕೆ ಒಂದು ದೊಡ್ಡ ಆ, ಕಳಂಕ ಅಂತ ನಾವು ಹೇಳ್ಬೋದು ಈ ಸಂದರ್ಭದಲ್ಲಿ. ಇದಕ್ಕೆ ಕಾರಣ ಅಂದ್ರೆ ನಮ್ಮ ಒಂದು ಸಂವಿಧಾನ, ನಮ್ಮ ಕಾನೂನಿನಲ್ಲಿ ಇರುವಂತಹ ವೈಫಲ್ಯತೆ ಅಂತ ನಾವು ಭಾವಿಸ್ಬೇಕಾಗುತ್ತೆ. ಕಾರಣ ಏನಂದ್ರೆ, ನಿನ್ನೆ ಒಂದು ಮೊನ್ನೆ ಒಂದು ಘಟನೆಯನ್ನು ನಾವು ಬೇರೆ ದೃಷ್ಟಿಕೋನದಿಂದ ನೋಡಲಾಗಿ, ಆ ಒಬ್ಬ ಹಂತಕ ಎಲ್ಲ ಒಂದು ತಯಾರಿ ಮಾಡಿಕೊಂಡು ಬಂದು ಹಂತ- ಆ, ಹತ್ಯೆಯನ್ನು ಮಾಡಿದ. ಆದ್ರೆ ಪರಾರಿ ಆಗಲು ವಿಫ- ವಿಫಲನಾದ. ಬಹುತೇಕ ಅವನ ಒಂದು ದೃಷ್ಟಿಕೋನದಲ್ಲಿ ಅವ ಏನಾದ್ರೂ ಓಡಿ ಹೋಗಿದ್ನಂದ್ರೆ ಮುಂದೆ ಅವನೇನಾದ್ರೂ ಎನ್ಕೌಂಟರ್ ಮಾಡ್ಬೋದು, ಏನೋ ಮಾಡ್ಬೋದು ಅನ್ನೋಕ್ಕಿಂತ ಅವನು ಸಿಕ್ಕಾಕೊಂಡು ಇವತ್ತು ಸೆರೆಮನೆಯಲ್ಲಿದ್ದಾನೆ ಅಂದ್ರೆ ಅವ ಸುರಕ್ಷಿತವಾಗಿದ್ದಾನೆ, ನಮ್ಮ ಕಾನೂನು ಮುಂದೆ ಅವನಿಗೆ ಸಂರಕ್ಷಣೆ ಕೊಡಬಹುದು ಅನ್ನುವಂತ ದೃಷ್ಟಿಕೋನದಲ್ಲಿ ಅವ ಇರ್ಬೋದು ಅಂತಾನು ನಾವು ಭಾವಿಸ್ಬೇಕಾಗತ್ತೆ. ಇನ್ನು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾಗ್ಲಿ, ಗೃಹ ಮಂತ್ರಿಗಳಾಗ್ಲಿ, ಯಾವುದೋ ಒಂದು ಈ ಈಗ ನಡೆದಿರುವಂತ ಈ ಒಂದು ಚುನಾವಣೆಗೋಸ್ಕರ, ವೋಟ್ ಬ್ಯಾಂಕ್ಗೋಸ್ಕರ ಏನಾದ್ರೂ ಅವರು ರಾಜಕೀಯ ವಿಶ್ಲೇಷಣೆಗಾಗಿ ಸೂಕ್ಷ್ಮ ರೀತಿಯಾಗಿ ಪರಿಗಣಿಸದೆ ಹೋದರೆ ಭವಿಷ್ಯದಲ್ಲಿ ಇದೊಂದು ಬೇರೆ ಒಂದು ಪ್ರತಿಭಟನೆಗೆ, ಹೋರಾಟಕ್ಕೆ ಹಾದಿ ಮಾಡಿಕೊಡುತ್ತದೆ. ಈ ಒಂದು ನೇಹಾ ಹಿರೇಮಠ ಹತ್ಯೆಯನ್ನು ಸೂಕ್ಷ್ಮವಾಗಿ ಪರಿಗಣಿಸಿ ಮಾನ್ಯ ಗೃಹ ಮಂತ್ರಿಗಳು, ಮುಖ್ಯಮಂತ್ರಿಗಳು ಆ ಹಂತಕನಿಗೆ ಯಾವುದೇ ಒಂದು ಯಾವುದೇ ಒಂದು ಸವಲತ್ತನ್ನು ಕೊಡದೆ, ಯಾವುದೇ ಒಂದು ಕ್ಷಮಾಪಣೆಯನ್ನು ನೀಡದೆ ಅವನಿಗೆ ಗಲ್ಲು ಶಿಕ್ಷೆಯನ್ನು ಕೊಟ್ಟು, ಅದೇ ರೀತಿ ಇನ್ನುಳಿದ ರಾಜಕೀಯ ಎಲ್ಲ ಮುಖಂಡರು ನಿನ್ನೆ ಮೊನ್ನೆ ನೇಹಾ ಹಿರೇಮಠ ಸಹೋದರರ ಮನೆಗೆ ಹೋದರು, ಬೆಂಬಲವನ್ನು ಸೂಚಿಸಿದ್ರು. ಅವರು ಯಾವುದೇ ಪಕ್ಷದವರು ನಾಯಕರಾಗಿರ್ಬೋದು, ಆದ್ರೆ ಎಲ್ಲರೂ ನೀವು ಬಂದು ಇವತ್ತು ಒಂದು ರಾಜಕೀಯ ವೋಟ್ ಬ್ಯಾಂಕ್ಗೋಸ್ಕರ ಇವತ್ತು ಬಿಜೆಪಿಯವರಾಗ್ಲಿ, ಜೆ ಡಿ ಎಸ್ ದವರಾಗ್ಲಿ, ಕಾಂಗ್ರೆಸ್ದವರಾಗ್ಲಿ, ನಮ್ಮ ಸಮಾಜಕ್ಕೆ ನಮಗೆ ಮಾನವೀಯತೆಗೆ ಯಾವುದೋ ಒಂದು ರಾಜಕೀಯ ಪಕ್ಷ ಇಲ್ಲ. ಮಾನವೀಯತೆ ಎನ್ನುವುದೇ ಒಂದು ಧರ್ಮ, ಮಾನವ ಧರ್ಮಕ್ಕೆ ಜಯವಾಗಲಿ ಎನ್ನುವುದೇ ನಮ್ಮ ಘೋಷ. ಅದಕ್ಕಾಗಿ ಎಲ್ಲ ರಾಜಕೀಯ ನಾಯಕರುಗಳು ಕೂಡಿಕೊಂಡು ಮುಂಬರುವ ಲೋಕಸಭಾ ಚುನಾವಣೆ ನಂತರ ಕಾನೂನನ್ನು ಮಾಡ್ರಿ. ಈ ರೀತಿ ಆದ್ರೆ ಇದಕ್ಕೆ ಎಷ್ಟು ಸಮಯದಲ್ಲಿ ಈ ಒಂದು ವಿಷಯವನ್ನು ಇತ್ಯರ್ಥಗೊಳಿಸಿ ಅವನಿಗೆ ಯಾವ ರೀತಿ ಶಿಕ್ಷೆ ಕೊಡಬೇಕು, ಕೊಟ್ಟ ನಂತರ ಆ ಒಂದು ಶಿಕ್ಷೆ ಅನುಭವವನ್ನು ಅನುಭವಿಸಿದ ನಂತರ ಅದನ್ನು ನೋಡಿದವರು ಇಂಥ ಕೃ ದುಷ್ಕೃತ್ಯಕ್ಕೆ ಯಾರೂ ಕೈ ಹಾಕಬಾರದು ಅಂತವನ್ನು ಕಾನೂನನ್ನು ಜಾರಿಗೆ ತಗೊಂಬಂದು ನ್ಯಾಯ ಒದಗಿಸಿಕೊಡಬೇಕಂತ ನಮ್ಮ ವಿಜಯಪುರ ಜಿಲ್ಲಾ ಬೇಡಜಂಗಮ ಸಮಾಜ ಹಾಗೂ ಸಮಸ್ತ ಹಿಂದೂ ಸಮಾಜ ಪರವಾಗಿ ನಾನು ಡಾಕ್ಟರ್ ಪ್ರಸಾದ್ ವಸ್ತ್ರ ಮನವಿಯನ್ನು ಮಾಡುತ್ತೇನೆ.
ಖಂಡಿಸಿ ನಾನು ಡೈರೆಕ್ಟ್ ಆಗಿ ಸಿ ಎಂ ಅವರಿಗೆ ಮಾತಾಡ್ತೀನಿ. ನಿನ್ನೆ ಆ ನೇಹಾ ಹಿರೇಮಠ ಅವರ ತಂದೆ ಅವ್ರಿಗೆ ಮಾತಾಡಿದಾಗ ಸಿ ಎಂ ಅವ್ರು ಏನ್ ಹೇಳಿಕೆ ಕೊಟ್ರಂದ್ರೆ ಅವ್ರದ್ದು ವೈಯಕ್ತಿಕವಾದಂತಹ ಒಂದು ಇದು ಇತ್ತಂತ ಹೇಳಿದ್ರು. ಆ ಅವ್ರದ್ದು ಸಮಸ್ಯೆ ಇತ್ತು, ಅದಕ್ಕಿದಾಗಿದೆ ಅಂತ ಹೇಳಿದ್ರು. ಸರ್, ಸಿದ್ದರಾಮಯ್ಯನವರೇ, ಅವರು ಬೇರೆ ಯಾವುದೋ ಒಂದು ಬಿಜೆಪಿ ಪಕ್ಷ, ಬೇರೆ ಯಾವ್ದು ಪಕ್ಷದವ್ರು ಅಲ್ಲ, ಅವರು ಒಬ್ಬ ಕಾಂಗ್ರೆಸ್ ಮೇಯರ್ ಅವರು. ಆ ಮೇಯರ್ ಕಾರ್ಪೊರೇಟರ್ ಮಗಳ, ಕಾಂಗ್ರೆಸ್ ಕಾರ್ಪೊರೇಟರ್ ಮಗಳವರು. ನಿಮ್ಮ ಕಾಂಗ್ರೆಸ್ ಸರ್ಕಾರದ ಇವ್ರ ಮಗಳಿಗೆ ನೀವು ಕಿಮ್ಮತ್ತು ಕೊಡ್ತಾ ಇಲ್ಲ, ಲಕ್ಷ್ಯ ಕೊಡ್ತಾ ಇಲ್ಲ ಅಂತ ಅಂದ್ಮೇಲೆ ಬೇರೆ ಪಕ್ಷದವರಿಗೆ ನೀವೇನು ಮಾಡ್ತೀರಿ ಸರ್? ನೀವೇನು ಮಾಡಲ್ಲ. ಸಾಮಾನ್ಯ ಜನರಿಗಂತೂ ಏನು ಮಾಡೋದಿಲ್ಲ ನೀವು. ನೀವು ಅಧಿಕಾರದ ಆಶಯಕ್ಕಾಗಿ ನೀವು ಏನ್ ಮಾಡ್ತಾ ಇದ್ದೀರಂತಂದ್ರ ಇನ್ನೊಬ್ಬರು ಹೆಣ್ಣು ಮಕ್ಕಳ ಬಲೆ ಕೊಡ್ತಾ ಇದ್ದೀರಿ. ಸಿದ್ದರಾಮಯ್ಯನವರೇ, ಹುಷಾರಾಗಿರಿ. ನೀವು ಏನ್ ಬಿಟ್ಟಿ ಭಾಗ್ಯ ಕೊಟ್ಟಿದ್ರಿಲ್ಲ ಸಿದ್ದರಾಮಯ್ಯನವರೇ, ಅದು ಎದಕ್ ಕೊಟ್ಟಿದ್ದೀರಿ ಗೊತ್ತಾ? ಹೆಣ್ಣು ಮಕ್ಕಳಿಗಾಗಿ ನೀವು ಕೊಟ್ಟಿದ್ದೀರಿ. ನೀವು ಕೊಟ್ಟಿರುವಂತ ಆ ಭಾಗ್ಯ ಏನಿದೆ ಅಲ್ಲ, ಆ ಭಾಗ್ಯ ನೀವು ಕೊಟ್ರೆ ನಿಮ್ಮ ಸರ್ಕಾರ ಚೆನ್ನಾಗಿ ನಡೀತಂತೆ ನೀವು ಕೇಳಿಕೊಂಡು ನೀವು ಆ ಭಾಗ್ಯವನ್ನ ಜಾರಿಗೆ ತಂದ್ರಿ. ಅದು ಕೊಟ್ಟಿದ್ದು ಹೆಣ್ಣು ಮಕ್ಕಳಿಗೆ ನೀವು, ಅದು ಎಚ್ಚರವಿರ್ರಿ ನೀವು, ಅದನ್ನ ಮರಿಬೇಡ್ರಿ ನೀವು. ಆ ಹೆಣ್ಣು ಮಕ್ಕಳ ಆಶೀರ್ವಾದದಿಂದ ಇವತ್ತು ನೀವು ರಾಜ್ಯವನ್ನ ಆಳ್ತಾ ಇದ್ದೀರಿ. ಅದೇ ಹೆಣ್ಣು ಮಕ್ಕಳಿಗೆ ನೀವು ಇವತ್ತ ನಿರ್ಲಕ್ಷ್ಯತನ ಮಾಡಿದ್ರೆ ಏನಾಗ್ತೀರಂತ ಗೊತ್ತಾ? ಮತ್ತೆ ನೀವು ನಿಮಗ್ ವಿನಾಶ ಕಾಲ ಬಂದಿದೆ ಅಂತ ನಾನು ಹೇಳ್ತಾ ಇದ್ದೀನಿ. ನಿಮ್ ವಿನಾಶ ಕಾಲ ಬಹಳ ದೂರ. ಎತ್ರ ನಾರೇಶು ಪೂಜಂತಿ ತತ್ರ ರಮಂತಿ ದೇವತಾ ಅಂತ ಹೇಳ್ತಾ ಹೋದ್ರೆ ಎಲ್ಲ ಹಿಂದೂಗಳು ಎಚ್ಚೊತ್ತು ಬಿಟ್ರೆ ಇಲ್ಲಿ ಬದುಕನ್ನ ಮಾಡೋದು ಮುಸ್ಲಿಮರಿಗೆ ಆಗ್ತಾ ಆಗಿಲ್ಲ. ಹುಷಾರಾಗಿರಿ. ಅವರು ಇರೋದು ಹಿಂದೂಸ್ತಾನದಲ್ಲಿ, ಹಿಂದೂಗಳಾಗಿ ಇಲ್ಲಿ ಅವರು ಜೀವನ ಮಾಡ್ಬೇಕು. ನಮ್ಮ ಬಾಯಿ ಬಾಯಿಯಾಗಿ ಅವರು ಇಲ್ಲಿ ಜೀವನ ಮಾಡ್ಬೇಕು. ಆದ್ರೆ ಎಲ್ಲಾ ಮುಸ್ಲಿಮರು ಕೆಟ್ಟವ್ರಂತ ನಾನು ಹೇಳ್ತಾ ಇಲ್ಲ. ಎಲ್ಲ ಒಂದು ಹಂತ ಹುಳ ಇದೆ ಇಲ್ಲ, ಹೊಲಸು ಹುಳ, ಕೆಟ್ಟ ಹುಳ, ಆ ಕೆಟ್ಟ ಹುಳದಿಂದ ಎಲ್ರಿಗೂ ಕೆಟ್ಟ ಹೆಸರು ಬರ್ತಾ ಇದೆ ಇವತ್ತು. ಅದರಲ್ಲಿ ಕೆಲವು ಜನ, ಎಷ್ಟೋ ಜನರ ಒಳ್ಳೆಯವರಾಗಿದ್ದಾರೆ, ಅವರಿಗೆಲ್ಲ ನಾವು ಹೇಳ್ತಾ ಇಲ್ಲ. ಇಲ್ಲಿ ಹಿಂದೂಸ್ತಾನದಲ್ಲಿ ಇದ್ದ ಮೇಲೆ ಹಿಂದೂಗಳಾಗೆ ಬದುಕಬೇಕು, ಹಿಂದೂಗಳಾಗೆ ಜೀವನ ಮಾಡಬೇಕು. ಶ್ರೀರಾಮ್ ಎಲ್ಲೋ ಯಾರ್ ಮೊನ್ನೆ ಯಾರೋ ಹೇಳ್ತಾ ಇದ್ರು, ಬೆಳಗ್ಗೆ ಇದಿಲ್ಲ, ಯಾಕಂದ್ರೆ ಸ್ವತಂತ್ರ ಇಲ್ಲ. ಆ ತರ ನಮ್ಮ ಇಲ್ಲಿ ರಾಜಕೀಯ ನಡೀತಾ ಇದೆ. ನಮ್ಮ ಕರ್ನಾಟಕದಲ್ಲಿ ರಾಜಕೀಯ ಈ ತರ ನಡೀತಾ ಇದೆ. ಉತ್ತರ ಪ್ರದೇಶದ ಸರ್ಕಾರದ ಏನು ಕಾನೂನು ಇದೆಯಲ್ಲ, ಅದೇ ಕಾನೂನು ನಮ್ಗೆ ಇಲ್ಲಿ ಜಾರಿಗೆ ಬರಬೇಕು. ಅಂದಾಗ ಮಾತ್ರ ನಾವು ರಾಜಾರೋಷವಾಗಿ ಅಡ್ಡಾಡಬಹುದು, ನಮ್ಮ ಮಕ್ಕಳು ಸ್ವತಂತ್ರವಾಗಿ ಸ್ಕೂಲಿಗೆ ಹೋಗಿ ಮನೆಗೆ ಬರ್ಬೋದು. ಯಾಕಂದ್ರ ಆ ನನ್ನ ಮಗನಿಗೆ ಯಾವ ಶಿಕ್ಷೆನೂ ಕೊಡಬೇಡ್ರಿ, ಓಪನ್ ಆಗಿ ಪಬ್ಲಿಕ್ ಆಗಿ ಕೊಡ್ರಿ. ಅವನ ನರಕ ಶಿಕ್ಷೆ ಕೊಡ್ಬೇಕು. ಆ ನನ್ನ ಮಗನದ ನರ ನಾಡಿ ತೆಗೆದು ನಮ್ಮ ನಾಯಿಗಳಿಗೆ ನಾವು ಹಾಕ್ಬೇಕು ತಿನ್ನಕ. ಅವಾಗ ನಮಗ್ ಸಮಾಧಾನದ. ಮಗಳೇ, ನಾ ಹೇಳ್ತೀನಿ, ನಿನ್ನ ಆತ್ಮಕ್ಕೆ ಶಾಂತಿ ಬೇಡ ಮಗಳೇ, ಅವ ಸಾಯಿವರೆಗೂ ನಿನ್ನ ಆತ್ಮಕ್ಕೆ ಶಾಂತಿ ಸಿಗುದೇ ಬೇಡ. ನೀ ಅವ್ನ್ ತಗೊಂಡ ನಿನ್ನ ಆತ್ಮಕ್ಕೆ ಶಾಂತಿ ತಗೊಂತ ನಾನು ಹೇಳ ಎರಡು ಮಾತು ಮುಗಿಸ್ತೇನೆ.
ಬಿಡು, ಹೆಸರು ಹೇಳ್ರಿ.
ಮಾಯಾದೇವಿ ಚೌಧರಿ.
ಈ ತರದ ಸಿಚುವೇಶನ್ ಒಂದ್ ಸಾರಿ ಅಲ್ಲ, ಎರಡ್ ಸಾರಿ ಅಲ್ಲ, ಪದೇ ಪದೇ ರಿಪೀಟ್ ಆಗ್ತಿದೆ. ಸೊ ಪ್ಲೀಸ್ ಗವರ್ಮೆಂಟ್ ಏನಾದ್ರೂ ಆಕ್ಷನ್ಸ್ ತಗೋಬೇಕಿದ್ರ ಮೇಲೆ. ಲೈಕ್ ಪಾಲಿಟಿಷಿಯನ್ಸ್ ಮಕ್ಕಳಿಗೆ ಈ ತರ ಆಗ್ತಿದೆ ಅಂದ್ರೆ ಜನ್ ನನ್ ಜನರಲ್ ನಾವು ಸಾಮಾನ್ಯ ಜನರಿಗೆಲ್ಲ ನಾವೆಲ್ಲ ಹೇಗೆ ತಿರುಗಾಡೋದು ಹೊರಗಡೆ? ಪ್ಲೀಸ್ ರಿಕ್ವೆಸ್ಟ್ ಮಾಡ್ಕೋತೀವಿ, ಗವರ್ಮೆಂಟ್ ಏನಾದ್ರೂ ಕ್ರಿಟಿಕಲ್ ಆಕ್ಷನ್ಸ್ ತಗೊಳ್ಳೇಬೇಕು.
ಪ್ಲೀಸ್ ಯಾಕಂತ ಅವರಿಗೆ ಜಾಡಿಸಿ.
ಇಲ್ಲ, ಆರೋಪಿ ಬಗ್ಗೆ ಇರತ್ರಿ. ಆರೋಪಿಗೆ ಇದ್ರಲ್ಲಿ ಯಾವ ರೀತಿ ಶಿಕ್ಷೆ ಆಗಬೇಕು ಅಂತ ನೀವು ಬಯಸ್ತೀರಿ ಆರೋಪಿ ಬಗ್ಗೆ?
ಆಬ್ವಿಯಸ್ಲಿ ಅವ್ರಿಗೆ ಏನಾದ್ರೂ ಶಿಕ್ಷೆ ಆಗ್ಲಿಕ್ಕೆ ಬೇಕು.
ಏನಾದ್ರೂ ಅಂದ್ರೆ ಯಾವ ರೀತಿ ಶಿಕ್ಷೆ ಬಯಸ್ತೀರಿ?
ಎನ್ಕೌಂಟರ್ ಮಾಡ್ಬೇಕಂತ.
ಆಯ್ತಾ, ಹೆಸರು ಹೇಳ್ರಿ, ಹೆಸರು ಹೇಳ್ರಿ.
ಪೂಜಾ ಹಿರೇಮಠ.
ಓಕೆ
ಗಲ್ಲು ಶಿಕ್ಷೆ ಆಗಲೇಬೇಕು.
ಬೇಕೇ ಬೇಕು, ಬೇಕೇ ಬೇಕು. ನೇಹಾ ಹಿರೇಮಠ ಕೊಲೆಗಡುಕನಿಗೆ ಗಲ್ಲು ಶಿಕ್ಷೆ ಆಗಲೇಬೇಕು. ಬೇಕೇ.
ಜಾರಿಗೆ ತರಬೇಕು ಎಂದು ಈ ಮೂಲಕ ಆಗ್ರಹಿಸುತ್ತೇನೆ.
ಸರ್ ಕೊಡ್ರಿ.
ಸಂಜೀವ್ ಹಿರೇಮಠ.
ಮೇಡಮ್, ಇಬ್ರು ಹೇಳ್ಬೇಕಲ್ಲ.
ತಗೊಂಡ್ ಹಿಡಿದು ಹಾಕ್ಬಾರ್ದು ಸರ್, ಶಿಕ್ಷೆ ಆಗ್ಲೇಬೇಕು.
ಎಲೆಕ್ಷನ್ ಆತಂದ್ರ ಆಯ್ತು, ಮತ್ತ್ ಇದನ್ ಕೊಡ್ತಾರ, ಕರ್ಕೊಂಡ್ ಬರ್ತಾರ, ಬೈಲ್ ಕೊಡ್ತಾರ, ಹೊರಗ್ ಕರ್ಕೊಂಡ್.
ಏನ ನಾವು ಮನವಿ ಕೊಡೋದು ನೀವು ತಗೊಂಡ್ ಹಿಡಿದು ಮತ್ತೆ ಹಿಂಗ ಆಗುದು, ಹಂಗ ಆಗ್ಬಾರ್ದ್ರಿ.